ನನ್ನ ಹೆಸರು ಎಂ ಶ್ರೀನಿವಾಸನ್, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ಈಗೇನು ನಾನು ಸದಸ್ಯ ಕಾರ್ಯದರ್ಶಿ, ಏನು ಈಗ ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ, ಪರಿಶಿಷ್ಟ ಜಾತಿ ಸಮ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು, ಇದನ್ನು ಮಾನ್ಯ ಘನ ಸರ್ಕಾರವು ಈ ಒಂದು ಸಮೀಕ್ಷೆಯನ್ನು ನಡೆಸಬೇಕು ಅಂತೇಳಿ ಮಾನ್ಯ ಆಯೋಗದ ಮೂಲಕ ನಮಗೆ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಇಪ್ಪತ್ತೈದರವರೆಗೂ ಮನೆ ಮನೆ ಭೇಟಿ ಮಾಡಬೇಕು, ಸಮೀಕ್ಷೆಯನ್ನು ನಡೆಸಬೇಕು, ಪರಿಶಿಷ್ಟ ಜಾ ಜಾತಿಗಳ ಸಮಗ್ರ ಒಂದು ಸಮೀಕ್ಷೆ ಆಗಬೇಕು, ಗಣತಿ ಆಗಬೇಕು ಅಂತೇಳಿ ಮಾರ್ಗದರ್ಶನ ನೀಡಿತ್ತು. ಅದರಂತೆ ಮತ್ತು ಈ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ನಮಗೆ ವಿಶೇಷ ಸಭೆಗಳ ಮೂಲಕ ನಮಗೆ ಆ ಗಣತಿಯಲ್ಲಿ ಬಿಟ್ಟೋಗಿರ್ತಕ್ಕಂಥವ್ರು ಕೂಡ ಸಮೀಕ್ಷೆಯಲ್ಲಿ ಪಾಲುದಾರ ಆಗಬೇಕು ಅಂತ ಒಂದು ನಮಗೆ ನಿರ್ದೇಶನ ಇತ್ತು. ಮತ್ತು ಇಪ್ಪತ್ತ್ಮೂರನೇ ತಾರೀಕು ಆನ್ಲೈನ್ ಮೂಲಕ ಅವರು ಕೂಡ ತಮ್ಮ ಗಣತಿಯಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಒಂದು ನಿರ್ದೇಶನ ಇತ್ತು. ಆದರೆ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ನಿರ್ದೇ ಏನು ಆಯೋಗ ಹಾಗೂ ಇಲಾಖೆಯ ಹಿರಿಯ ಅಧಿಕಾರಿಗಳ ಮೂಲಕ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಿ ಇ ಒ ಮತ್ತು ಇಡೀ ಏನು ಜಿಲ್ಲಾ ಸ ಏನು ಸಮನ್ವಯ ಸಮಿತಿಗೆ ಒಂದು ನಿರ್ದೇಶನ ಕೊಡ್ತು. ಈಗಾಗಲೇ ಗಣತಿಯ ಒಂದು ಮೂಲ ಹಂತದಲ್ಲಿ ಒಂದು ಸಣ್ಣ ಪುಟ್ಟ ಬದಲಾವಣೆಗಳಿಂದ ನಿಧಾನಗತಿಯಲ್ಲಿ ಸಾಗ್ತಾ ಇರೋ ಹಿನ್ನೆಲೆಯಲ್ಲಿ ಸಮೀಕ್ಷೆಯಲ್ಲಿ ಯಾರೂ ಕೂಡ ಈ ಸಮೀಕ್ಷೆಯಿಂದ ಹೊರಗೆ ಉಳಿಬಾರದು, ಸಂಬಂಧಪಟ್ಟವರದು ಅಂತಕ್ಕಂಥದ್ದು ಹೇಳಿ ಮತ್ತೊಮ್ಮೆ ನಮಗೆ ಈ ಮನೆ ಮನೆ ಭೇಟಿ ಅಂತಕ್ಕಂಥ ಒಂದು ಏನು ಸಮೀಕ್ಷೆ ಇದೆಯಲ್ಲ, ಅದು ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮತ್ತು ಎರಡು ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಈ ಮೂರು ದಿನಾಂಕಗಳಂದು ನಮಗೆ ವಿಶೇಷ ಸಭೆಗಳ ಮೂಲಕ, ಶಿಬಿರಗಳ ಮೂಲಕ ನಮಗೆ ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಅಲ್ಲಿ ಉಳಿದಿರತಕ್ಕಂಥವರು, ಮನೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಇಲ್ಲದೇ ಇರತಕ್ಕಂಥವರು ಅಥವಾ ದೂರದ ಊರುಗಳಿಗೆ ವಲಸೆ ಹೋಗಿರ್ತಕ್ಕಂಥವರು ಮತ್ತು ಮಾಹಿತಿ ಲಭ್ಯತೆ ಇರತಕ್ಕಂಥವರು, ಬೇರೆ ಕಡೆ ನಾವು ಹೋಗಿರ್ತಕ್ಕಂಥವ್ರು, ಇಂಥವ್ರು ಎಲ್ಲರೂ ಕೂಡ ಮತ್ತೊಮ್ಮೆ ಅವಕಾಶ ಕೊಡಬೇಕಂತೇಳಿ ನಾವು ಮತ್ತೊಮ್ಮೆ ಆ ಮೂರು ದಿನಗಳ ಕಾಲ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಈ ವಿಶೇಷ ಶಿಬಿರಗಳನ್ನು ಏರ್ಪಡಿಸಿರ್ತಕ್ಕಂಥದ್ದು. ಜೊತೆಗೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ನಮಗೆ ಆನ್ಲೈನ್ ಮೂಲಕ, ನಾವು ಆನ್ಲೈನಲ್ಲೂ ಕೂಡ ಈಗಾಗಲೇ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೇವೆ. ಆನ್ಲೈನ್ ಮೂಲಕ ಕೂಡ ಅವರು ಅವರ ಒಂದು ಏನು ಏನು ಈ ಸಮೀಕ್ಷೆಗೆ ಸಂಬಂಧಪಟ್ಟಂಥ ಜಾತಿ ಆಗ್ಬೋದು, ಮೂಲ ಜಾತಿ ಆಗ್ಬೋದು, ಅವರ ಕಸುಬು ಆಗ್ಬೋದು, ಉದ್ಯೋಗ ಆಗ್ಬೋದು, ಸಾಮಾಜಿಕ ಶೈಕ್ಷಣಿಕವಾಗಿ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಈ ಸಮೀಕ್ಷೆಯಲ್ಲಿ ಏನು ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥವರು ಮಾಡ್ತಕ್ಕಂಥದ್ದು, ನೋಂದಣಿ ಮಾಡ್ಕೊಳ್ತಕ್ಕಂಥದ್ದು. ಈ ಮನೆ ಮನೆ ಭೇಟಿ ಸಂದರ್ಭದಲ್ಲಿ ನಾವು ಯಾಕೆ ಮನೆ ಮನೆಗೆ ಭೇಟಿ ಅಂತ ನಾವು ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ವರ್ಗಗಳು ಮತ್ತು ಇರ್ತಕ್ಕಂಥ ಮಧ್ಯದಲ್ಲಿ ಕೂಡ ಈ ಒಂದು ಜನಾಂಗ ಇರಬಹುದು. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಪ್ರಕ್ರಿಯೆಯಿಂದ ಹೊರಗುಳಿಬಾರದು ಅಂತ ಮನೆ ಮನೆಗೆ ಹೋಗಿ ಅವರು ತಾವು ಈ ಒಂದು ಜಾತಿಯ ಸಮೀಕ್ಷೆಗೆ ಒಳಪಡುತ್ತೀರ ಇರ್ತೀರ ಅಂತಕ್ಕಂಥ ನಿಟ್ಟಿನಲ್ಲಿ ಮನೆ ಮನೆ ಭೇಟಿ ಆಡ್ತಕ್ಕಂಥದ್ದು. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಾಕಷ್ಟು ಬಾರಿ ಏನು ಹಿಂದೆ ಕೂಡ ನಮ್ಮ ಏನು ಸಮುದಾಯದ ಮುಖಂಡರುಗಳನ್ನು ಕುರಿತು ಕರೆದು ಸಭೆಯನ್ನು ನಡೆಸಿದ್ದಾರೆ. ಮತ್ತು ಜೊತೆಗೆ ಮೊನ್ನೆಯಷ್ಟು ಇತ್ತೀಚೆಗಷ್ಟೇ ಅವರು ಕೂಡ ಪ್ರೆಸ್ ಮೀಟ್ ಮಾಡಿ ಎಲ್ಲರೂ ಕೂಡ ಪತ್ರಿಕೆಗಳ ಮೂಲಕ ಮತ್ತೆ ತಿಳಿಸಿದ್ದಾರೆ, ಈ ರೀತಿ ನೀವು ಕೂಡ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಬೆಳಿಗ್ಗೆಯೂ ಸಹ ನಮ್ಮ ಎಲ್ಲ ಅಧಿಕಾರಿ ವರ್ಗದವನ್ನ ಸಂಬಂಧಪಟ್ಟಂಥ ಸಿಬ್ಬಂದಿಯನ್ನು ಕರೆಸಿ ತಾಕೀತು ಮಾಡಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ಯಾರನ್ನು ಬಿಡದೆ ಯಾರನ್ನು ಕೂಡ ಈ ಒಂದು ಪ್ರಕ್ರಿಯೆ ವಂಚಿತರಾಗದಂತೆ ನೀವು ಎಚ್ಚರ ವಹಿಸಬೇಕು ಅಂತೇಳಿ ತಾಕೀತನ್ನು ಮಾಡಿದ್ದಾರೆ. ಮತ್ತು ನಿಮಗೂ ಕೂಡ ಬೆಳಿಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎ ಡಿ ಸಿ ಅವರ ಮುಖಾಂತರ ಮತ್ತು ಜಿಲ್ಲಾ ಪಂಚಾಯತ್ ಜಿಲ್ಲಾ ಒಂದು ಆಡಳಿತ ವತಿಯಿಂದ ಅವರು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎರಡು ಸಾವಿರದ ಹನ್ನೊಂದಕ್ಕೆ ಸಂಬಂಧಪಟ್ಟಂಥ ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಜನಸಂಖ್ಯೆ ಇತ್ತು. ಮತ್ತು ಈಗ ಪ್ರೊಜೆಕ್ಷನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾಲ್ಕು ಲಕ್ಷ ತೊಂಬತ್ತ್ಮೂರು ಸಾವಿರದಷ್ಟು ಅಂದಾಜು ಪ್ರೊಜೆಕ್ಟೆಡ್ ಏನು ಜಾತಿ ಅಂದರೆ ಜನಾಂಗ ಇರತಕ್ಕಂಥದ್ದು, ಮತ್ತು ಮೂರು ಲಕ್ಷ ಐವತ್ನಾಲ್ಕು ಸಾವಿರ ಕುಟುಂಬಗಳಿರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಪರಿಶಿಷ್ಟ ಜಾತಿಗೆ ಈ ಪರಿಶಿಷ್ಟ ಜಾತಿ ಇರ್ತಕ್ಕಂಥದ್ದು ಒಂದು ಲಕ್ಷ ಏಳು ಸಾವಿರದಿಂದ ಒಂದು ಲಕ್ಷ ಐದು ಕುಟುಂಬಗಳು ಇದೆ ಅಂತಕ್ಕಂಥ ನಾವು ಅಂದಾಜು ಮಾಡಿ ಆ ಕುಟುಂಬಗಳೆಲ್ಲ ಕೂಡ ನಾವು ಅದನ್ನು ಸಮೀಕ್ಷೆ ನಡೆಸಬೇಕು ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಒಂದು ಕುಟುಂಬಕ್ಕೆ ನಾವು ನಾಲ್ಕು ಪಾಯಿಂಟ್ ಆರು ಎಂಟು ಜನಸಂಖ್ಯೆ ಅಂದರೆ ಒಂದು ಕುಟುಂಬ ಅಂದರೆ ನಾವು ಏನಂತ ಪ ಆ ಕುಟುಂಬದ ಗಾತ್ರ ಅಂತ ಹೇಳ್ತೀವಿ, ಆ ಕುಟುಂಬದ ಸೈಜು ಅಂತ ಹೇಳ್ತೀವಿ. ಆ ಕುಟುಂಬ ಒಂದು ಕುಟುಂಬ ಅಂತ ನಾವು ಪರಿಗಣನೆ ತಗೋಬೇಕು ಅಂತ ಹೇಳಿದ್ರೆ ನಾಲ್ಕು ಪಾಯಿಂಟ್ ಆರು ಅಥವಾ ನಾಲ್ಕು ಪಾಯಿಂಟ್ ಆರು ಎಂಟು ಜನ ಇದ್ದರೆ ಅದೊಂದು ಕುಟುಂಬ ಅಂತ ಮಾಡಿರ್ತಕ್ಕಂಥದ್ದು. ಅಂದರೆ ಒಂದು ನಾವೆಲ್ಲಾದರೂ ಒಂದು ಬೌಂಡ್ರಿ ಅಂತ ಹಾಕ್ಕೊಂಡು ಇಷ್ಟಿದೆ ನಾವು ಮಾಡಲೇಬೇಕು ಅಂತಕ್ಕ ನಿಗದಿದೆ ನಾವು ಈ ರೀತಿ ಮಾಡ್ಕೊಂಡಿರ್ತಕ್ಕಂಥದ್ದು. ಆಲ್ಮೋಸ್ಟ್ ನಮ್ಮದು ಈಗಾಗಲೇ ಗಣತಿ ಕಾರ್ಯ ಒಂದು ಶ್ರೀನಿವಾಸಪುರ ಮತ್ತು ಮುಳಬಾಗಲಲ್ಲಿ ಹೆಚ್ಚಾಗಿ ಮಾಲೂರಲ್ಲಿ ನಡೆದಿದೆ. ಜೊತೆಗೆ ನಮ್ಮ ಏನು ಕೋಲಾರ ಮತ್ತು ಕೆ ಜಿ ಎಫ್ ತಾಲೂಕಲ್ಲಿ ಇದು ಅರ್ಬನ್ ನಗರ ಪ್ರದೇಶ ಆಗಿರೋದ್ರಿಂದ ಕೆಲವು ವಲಸೆ ಹೋಗ್ತಾ ಇರತಕ್ಕಂಥದ್ರಿಂದ ಕೆಲವು ಮನೆಯಲ್ಲಿ ನಿಧಾನ ಮಂದಗತಿಯಲ್ಲಿ ಆಗ್ತಾ ಇರೋದ್ರಿಂದ మన ಜಿಲ್ಲಾಧಿಕಾರಿಗಳು ಬೆಳಗ್ಗೆ ಎಲ್ಲ ಅಧಿಕಾರಿಗಳನ್ನು ಕೂಡ ಕರೆದು ಪಿ ಡಿಯಿಂದ ಹಿಡಿದು ಕಮಿಷನರಿಂದ ಹಿಡಿದು ಎಲ್ಲರೂ ಎಲ್ಲ ಅಧಿಕಾರಿಗಳನ್ನು ಸಹಾಯದಿಂದ ಕರೆದು ಈ ರೀತಿ ಮಾಡಲೇಬೇಕು, ಯಾರು ಹೊಳಗಿರಬಾರ್ದು ಮತ್ತು ಯಾವುದೇ ರೀತಿಯಲ್ಲಿ ಲೋಪದೋಷ ಇಲ್ಲದೆ ಒಳ್ಳೆಯದಾದಂಥ ಒಂದು ಸಮೀಕ್ಷೆ ಕಾರ್ಯ ಕೋಲಾರ ಜಿಲ್ಲೆ ಆಗಬೇಕು ಅಂತ ತಾಕೀತನ್ನು ನಮ್ಮ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಒಂದು ವೇಳೆ ಸರಿಯಾದ ರೀತಿ ಮಾಡಿದ್ರೆ ಶಿಕ್ಷೆ ಕೂಡ ಆಗತಕ್ಕಂಥ ಸನ್ನಿವೇಶ ಆಗತ್ತೆ ಅಂತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಮಾನ್ಯ ನಿರ್ದೇಶನಾಲಯ, ಮಾನ್ಯ ಆಯೋಗ ಹಾಗೂ ಸಮಾಜ ಕಲ್ಯಾಣ ಹಿರಿಯ ಅಧಿಕಾರಿಗಳು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಧಿಕಾರಿಗಳ ಜೊತೆಗೆ ನೀವು ಕೆಲಸ ಮಾಡೋದರ ಜೊತೆಗೆ ಪ್ರೆಸ್ ಮೀಟ್ಗಳನ್ನು ಮಾಡಿ ಜನಗಳಿಗೆ ಹೆಚ್ಚು ಅರಿವನ್ನು ಮೂಡಿಸಕ್ಕಂಥದ್ರ ಜೊತೆಗೆ ಆ ಜನಾಂಗಗಳ ಮುಖಂಡರನ್ನ, ಆ ಜನ ಸಮುದಾಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಿರಿಯರನ್ನ ಮತ್ತೆ ಅವರ ಎಲ್ಲರನ್ನೂ ಕರೆದು ಅವರ ಸಲಹೆ ಸೂಚನೆಗಳನ್ನು ಪಡೆಯಬೇಕು ಅಂತಕ್ಕಂಥ ನಿರ್ದೇಶನವನ್ನು ನಮಗೆ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಮೊನ್ನೆ ಕೂಡ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಸಭೆಯನ್ನು ನಡೆಸಿದ್ದಾಗಿದೆ ಈ ಮುಖಂಡರಿಗೆ. ಮತ್ತು ಇವತ್ತು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಆಯೋಗದ ನಿರ್ದೇಶನ ಮೇರೆಗೆ ಇವತ್ತು ಕೂಡ ನಮ್ಮ ಕೋಲಾರ ಜಿಲ್ಲೆಯಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳು ಕೂಡ ನಾವು ಮಾಹಿತಿ ನೀಡಿದ್ದಾಯಿತು. ಎಲ್ಲರೂ ಕೂಡ ಬಂದಿದ್ದರು, ತಾವು ಕೂಡ ನೋಡಿದ್ರಿ. ಆಲ್ಮೋಸ್ಟ್ ಎಲ್ಲ ಕೂಡ ಅಧಿಕಾರ ನಮ್ಮ ಹಿರಿಯ ಸಮುದಾಯಗಳ ಮುಖಂಡರುಗಳು, ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಂಥ, ವರ್ಗಗಳಿಗೆ ಸಂಬಂಧಪಟ್ಟತಕ್ಕಂಥ ಅವರು ಕೂಡ ಬಂದಿದ್ದರು, ಪಾಲ್ಗೊಂಡಿದ್ದರು. ಅವರ ಸಲಹಾ ಸೂಚನೆಗಳನ್ನು ನೀಡಿದ್ದಾರೆ. ಅದರಂತೆ ನಾವು ಅವರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಮತ್ತು ಅವರಿಗೆ ನಮ್ಮಿಂದ ಏನಾಗಬೇಕು ಅಂತಕ್ಕಂಥದ್ದು, ನಮ್ಮ ಸಹಕಾರ, ಅವ್ರ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸಹಕಾರ ಕೂಡ ಏನಾದರೂ ಇದ್ದರೆ, ನಿಮಗೆ ಪ್ರಶ್ನೆಗಳಿದ್ದರೆ, ಸಮಸ್ಯೆಗಳಿದ್ದರೆ ಅಥವಾ ನಮ್ಮ ಸಹಕಾರ ನಾವು ಕೊಡ್ತೀವಿ. ಮತ್ತು ನಮಗೆ ಕೇಂದ್ರ ಒಂದು ಕಚೇರಿಯಿಂದ ನಮಗೆ ಆನ್ಲೈನ್ ಏನು ನಿಯಂತ್ರಣ ಕೊಠಡಿ ಇರ್ತಕ್ಕಂಥದ್ದು, ಆ ನಿಯಂತ್ರಣ ಕೊಠಡಿಗೆ ನೀವು ಮಾಹಿತಿಗಳು ನೀಡ್ಬೋದು. ನಮಗೂ ಕೊಟ್ಟರೆ ನಾವು ಅಲ್ಲಿಂದ ಸಮಸ್ಯೆಗಳ ಪರಿಹಾರನ ಕಂಡುಕೊಳ್ತೀವಿ ಅಂತ ಹೇಳಿ ಸ್ಪಂದಿಸಿದ್ದಾರೆ. ಜೊತೆಗೆ ಕೆಲವೊಂದು ಎರಡು ಮೂರು ವಿಚಾರಗಳನ್ನು ಜನಾಂಗರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಈ ರೀತಿ ಹೇಳಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಎಲ್ಲ ಸಂಘಟನೆಗಳ, ಸಮುದಾಯಗಳಿಗೂ, ಮುಖಂಡರುಗಳಿಗೂ, ಜನಾಂಗಕ್ಕೂ, ಸರ್ವರಿಗೂ ನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಕ್ಕಿಂತ ಮುಖ್ಯ ಮಾಧ್ಯಮ ಮಿತ್ರರು ಬಹಳ ಸಹಕಾರ ಕೊಡ್ತಾ ಇದ್ದಾರೆ.
ಪ್ರತ್ಯಕ್ಷ ಪರೋಕ್ಷ.
ನಿಮಗೂ ಕೂಡ ನನ್ನ ಈ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಏನು ಪರಿಶಿಷ್ಟ ಜಾತಿಗಳ ಮುಖಂಡರುಗಳು, ಸಮುದಾಯದ ಮುಖಂಡರುಗಳು ಮತ್ತು ಲೀಡರ್ಗಳು ಬಂದಿದ್ದಾರೆ, ದಲಿತ ಸಂಘದ ಮುಖಂಡರುಗಳು ಬಂದಿದ್ದಾರೆ. ಅವರಿಗೂ ನಿಮಗೂ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮುಂದೆ ಕೂಡ ನಿಮ್ಮ ಸಹಕಾರ ಹೀಗೆ ಅಂತೇಳಿ ನಾನು ಕೇಳ್ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಈಗ ಸಮೀಕ್ಷೆ ಮಾಡಕ್ಕೆ ಬಂದ ಸಂದರ್ಭದಲ್ಲಿ ರೇಷನ್ ಕಾರ್ಡ್ ತಗೊಳ್ತಾರೆ.
ಹ್ಞೂ.